ನಿಮ್ಮ ಮಣ್ಣನ್ನು ಸಾವಯವವಾಗಿ ಪರಿವರ್ತಿಸಿದರೆ it has the capacity to absorb carbon dioxide. ಅದಕ್ಕೆ ನೀವು ಪ್ರೋತ್ಸಾಹಧನ ಕೊಡಬೇಕು. ಗಿಡ ಮರಗಳನ್ನು ಕಡಿದೇ ಇರೋದಕ್ಕೆ ನೀವು ಪ್ರೋತ್ಸಾಹಧನ ಕೊಡಿ. ನೀವು ಈ ಯೋಜನೆ ಕೇವಲ ಪಶ್ಚಿಮ ಘಟ್ಟಗಳಿಗೆ ಅಷ್ಟೇ ಅಲ್ಲ, ಉಳಿದೆಲ್ಲ ಬಯಲುಸೀಮೆಗಳಿಗೂ ಮರ ಉಳಿಸ್ಕೊಂಡ್ರೆ ನಿಮ್ಗೊಂದು ಸ್ವಲ್ಪ ಕಾಸು ಸಿಗತ್ರಿ ಅಂತ ಹೇಳಬೇಕು ಅಂತ. ಮಲೆ ಮಹದೇಶ್ವರದಲ್ಲಿ ಲಂಟಾನಗಳನ್ನು ಕತ್ತರಿಸಿ ಅದರ ಕಟ್ಟಿಗೆಯಿಂದ ಫರ್ನಿಚರ್ ಮಾಡುವ ಟ್ರೈನಿಂಗ್ ಕೊಟ್ಟಿದ್ದಾರೆ. ಸುಂದರವಾದ ಫರ್ನಿಚರ್ ಆಗತ್ತೆ. ನಾವು ಕೂಡ ಅದು ಮನೇಲಿ ಇಟ್ಕೊಂಡಿದ್ದೀವಿ. ಆದರೆ ಅದಕ್ಕೆಲ್ಲೂ ಯಾರೂ ಪಾಪ್ಯುಲಾರಿಟಿ ಕೊಡೋರೇ ಇಲ್ಲ. ಯಾಕಂದರೆ ರಿಸರ್ಚ್ ಮಾಡೋದು ವಿಜ್ಞಾನಿಗಳ ಕೆಲಸ. ಪ್ರಾಡಕ್ಟ್ ಹೀಗಿದೆ ಅಂತ ತೋರಿಸ್ತಾರೆ ಅಷ್ಟೇ. ಅವರೇ ಪ್ರೊಡಕ್ಷನ್ ಮಾಡ್ಕೊಂಡು ಮಾರಾಟ ಮಾಡೋಕ್ಕಾಗೋದಿಲ್ಲ. Somebody else has to do it. Government should promote such activities. ನಾವು ಒಂದು ಆರೆಂಟು ಪಾಯಿಂಟ್ಗಳನ್ನು ಅಂದರೆ ಸರ್ಕಾರಕ್ಕೆ ಹಕ್ಕೊತ್ತಾಯದ ರೀತಿಯಲ್ಲಿ ಮಾಡೋದು ಏನೇನು ಹೇಳಬೇಕು ಅನ್ನೋದು. ಮೊದಲನೇ ಪಾಯಿಂಟ್ ಏನಂದರೆ, ಈ ಗಾಡ್ಗೀಳ್ ಸಮಿತಿಯ ಕುರಿತು ರಾಜ್ಯದಾದ್ಯಂತ ತಪ್ಪು ಕಲ್ಪನೆ ವ್ಯಾಪಕವಾಗಿದೆ. ಈಗಲಿಂದಲ್ಲ, ಹತ್ತೊಂಬತ್ತು ನೂರ ಟೂ ತೌಸಂಡ್ ಥರ್ಟೀನ್ ಫೋರ್ಟೀನಿಂದನೂ ಹಿಡಿದು ತಪ್ಪು ಕಲ್ಪನೆಯನ್ನು ಬಿತ್ತುವ ಒಂದು ವ್ಯವಸ್ಥಿತ ಸಂಚು ನಡೆದಿದೆ. ಹಾಗಾಗಿ ಎಲ್ಲರಿಗೂ ತಪ್ಪು ಕಲ್ಪನೆ ಇದೆ. ಅದನ್ನು ಹೋಗಲಾಡಿಸುವ ಜವಾಬ್ದಾರಿ ಕೂಡ ಸರ್ಕಾರದ್ದೇನೆ ಇರುತ್ತೆ. ಅದು ಹೇಗೆ ಮಾಡಬೇಕು ಅಂದರೆ, ಒಂದು ಐದು ಸದಸ್ಯರ ಒಂದು ಕಮಿಟಿ ಮಾಡಿ, ಕೇವಲ ಅದರ ಉದ್ದೇಶ ಮಾಧವ್ ಗಾಡ್ಗೀಳ್ ಅವರ ವರದಿಯ ಸಂಕ್ಷಿಪ್ತ ಸರಳ ಕನ್ನಡ ಒಂದು ಒಂದು ಕೈಪಿಡಿ ತರಬೇಕು. ಯಾರು ಆ ಐದು ಸದಸ್ಯರು ಅಂದರೆ, ಸರ್ಕಾರನೇ ಕಾನ್ಸ್ಟಿಟ್ಯೂಟ್ ಮಾಡಿರೋದ್ರಿಂದ ಒಬ್ಬರು ಸರ್ಕಾರಿ ಅಧಿಕಾರಿ ಇರಬೇಕು, ಒಬ್ಬರು ಇಕಾಲಜಿಸ್ಟ್ ಇರಬೇಕು, ಒಬ್ಬ ರಾಜಕಾರಣಿ ಇರಬೇಕು, ಒಬ್ಬ ಒಬ್ಬ ಆ್ಯಕ್ಟಿವಿಸ್ಟ್ ಇರಬೇಕು ಯಾವುದಾದ್ರು ಸಂಸ್ಥೆಯಿಂದ, ಪರಿಸರ ಸಂಸ್ಥೆಯಿಂದ, ಇನ್ನೊಬ್ಬ ಪತ್ರಕರ್ತ ಇರಬೇಕು. ಈ ಐದು ಮಂದಿ. ಪತ್ರಕರ್ತ ಯಾಕಿರಬೇಕು ಅಂದರೆ ಭಾಷೆಯನ್ನು ಸರಳವಾಗಿ ಸ್ವಚ್ಛವಾಗಿ ಹೇಳೋಕ್ಕೆ ಅವನು ಇರಬೇಕು ಅಂತ. ಈ ಐದು ಜನ ವಿದಿನ್ ಟೂ ಮಂತ್ಸ್ ಗಾಡ್ಗೀಳ್ ವರದಿಯ ಮುಖ್ಯಾಂಶವನ್ನು ಯಾವುದನ್ನೂ ಬಿಡದೇನೆ ಸರಳವಾಗಿ ಅರ್ಥ ಆಗಾಗೆ ಒಂದು ಕೈಪಿಡಿ ತರಬೇಕು. ಅದು ನಮ್ಮ ಮೊದಲನೇ ಬೇಡಿಕೆ. ಆ ಕೈಪಿಡಿಯನ್ನು ತಾಲೂಕು ಲೆವೆಲಲ್ಲಿ ಬಿಡುಗಡೆ ಮಾಡಬೇಕು. ಆ ಬಿಡುಗಡೆಗೆ ಪಂಚಾಯತ್ ಎಲ್ಲ ಪಂಚಾಯತ್ಗಳಿಂದ ಸದಸ್ಯರು ಬರೋ ಹಾಗೆ ಸರ್ಕಾರ ನಿರ್ದೇಶನ ಕೊಡಬೇಕು. ಇದು ಮೂಲ ಆಶಯನೂ ಕೂಡ ಆಗಿತ್ತು. ಸ್ಥಳೀಯ ಭಾಷೆಯಲ್ಲಿ ಪಂಚಾಯತ್ ಮಟ್ಟದಲ್ಲಿ ಇದನ್ನು ಚರ್ಚೆ ಮಾಡಿ ಮುಂದೆ ಪರಿಶೀಲನೆ ಮಾಡಬೇಕು ಅಂತ ಗಾಡ್ಗೀಳ್ರು ಹೇಳಿದ್ರು. ಅದಕ್ಕೆ ಅವಕಾಶ ಕೊಡದೇನೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಆ ಅವಕಾಶವನ್ನು ಮತ್ತೆ ಮಾಡಿ ಈ ಕೈಪಿಡಿ ಪ್ರತಿಯೊಂದು ಪಂಚಾಯತ್ದಲ್ಲೂ ಇರೋ ಹಾಗೆ ವ್ಯವಸ್ಥೆ ಮಾಡಬೇಕು.
ಸರ್ಕಾರನೇ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಎರಡನೇದು ಏನಂದರೆ, ಸರ್ಕಾರ should be a model for us. ಪಶ್ಚಿಮ ಘಟ್ಟದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಕಡ್ಡಾಯವಾಗಿ ಬಿಸಿಲು ಕೊಯ್ಲು ಮತ್ತು ಮಳೆ ಕೊಯ್ಲಿನ ವ್ಯವಸ್ಥೆ ಆಗಬೇಕು ಸರ್ಕಾರಿ ಕಚೇರಿಗಳಲ್ಲಿ. They should show how to live. ಅಲ್ಲಿ ಅಲ್ಲಿನ ಆಡಳಿತ ಸಿಬ್ಬಂದಿ ತಮಗೆ ಬೇಕಿರುವ ಶಕ್ತಿ ಮತ್ತು ನೀರನ್ನು ಆಕಾಶದಿಂದಲೇ ಪಡೆಯಬೇಕು. ಅದು ಇತರರಿಗೂ ಮಾದರಿಯಾಗುವಂತೆ ಸೂಚನಾ ಫಲಕವನ್ನು ಇಡಬೇಕು. ಅಲ್ಲಿ ಎಲ್ಲ ಪಶ್ಚಿಮ ಘಟ್ಟ ಎಲ್ಲ ನೂರ ನಲವತ್ತೇಳು ತಾಲೂಕುಗಳಲ್ಲಿ ಅದು ಇರಬೇಕು ಅಂತ. ಮೂರು, ಸಮುದ್ರದಂಚಿಗೆ ಕರಾವಳಿ ನಿಯಂತ್ರಿತ ವಲಯ ಅಂತಿದೆ, ಸಿ ಆರ್ ಝೆಡ್ ಅಂತೇಳಿ. ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತೇಳಿ. ಅದೇ ರೀತಿ ಪಶ್ಚಿಮ ಘಟ್ಟದಲ್ಲಿ ಹರಿಯುವ ಎಲ್ಲ ನದಿಗಳಿಗೆ ರಿವರ್ ಆರ್ ಆರ್ ಝೆಡ್ ಅಂತೇಳಿ, ಅಂದರೆ ನದಿ ತಟಾಕ ನಿಯಂತ್ರಣ ವಲಯ. ಅಲ್ಲಿ ಏನು ಮಾಡಬಾರದು, ಮರಳೆತ್ತಬಾರ್ದು, ಗಣಿ ಗಣಿಗಾರಿಕೆ ಮಾಡಬಾರ್ದು, ಇಂಡಸ್ಟ್ರಿ ಸೆಟ್ ಮಾಡಿ, ಅದನ್ನು ನೀವು ಜಾರಿ ತನ್ನಿ ಅಂತ ಹೇಳಬೇಕು. ಮೂರನೇದು. ನಾಲ್ಕನೇದು, ಈಗಾಗಲೇ ಹೇಳಿದ್ದಾರೆ, ಹೊರ ರಾಜ್ಯಗಳ ವಲಸಿಗರ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ. ಅದಕ್ಕೊಂದು ಮಾಡೆಲ್ ಇದೆ. ಈಶಾನ್ಯ ರಾಜ್ಯಗಳಲ್ಲಿ ಇನ್ನರ್ ಲೈನ್ ಪರ್ಮಿಟ್ ಅಂತಾರೆ. ನಾವು ಹೋಗ್ಬೋದು, ಅಲ್ಲಿ ಇರ್ಬೋದು, ಒಂದು ಆರು ತಿಂಗಳ ಕೆಲಸ ಮಾಡ್ಬೋದು, ಪರ್ಮಿಟ್ ಕೊಡ್ತಾರೆ ಒಂದು ಎರಡು ವರ್ಷ, ಆಮೇಲೆ ಖಾಲಿ ಜಾಗ ಮಾಡು ಅಂತೇಳಿ. ಅದೇ ರೀತಿ ಇಲ್ಲೂ ಕೂಡ ಆ ರೀತಿ ಇನ್ನರ್ ಲೈನ್ ಪರ್ಮಿಟ್ ಕೊಡುವಂಥ ವ್ಯವಸ್ಥೆ ಆಗ್ಬೇಕು. ಇಲ್ಲ ಅಂದರೆ ಗೊತ್ತಿದೆಯಲ್ಲ, ಎಲ್ಲ ಕಡೆಯಿಂದ ಬಂದು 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 ಬೇರು ಆಳವಾಗಿ ಬೇರು ಇಳಿಸ್ತಾರೆ. ಐದನೇದು ಅಂದರೆ, ಮರಗಳನ್ನು ಉಳಿಸಿ ಬೆಳೆಸಲು ಕೇಂದ್ರ ಸರ್ಕಾರ ಪಂಜಾಬ್ ಹರಿಯಾಣದಲ್ಲಿ ಕಾರ್ಬನ್ ಕ್ರೆಡಿಟ್ ಫೆಸಿಲಿಟಿ ಇಂಟ್ರೊಡ್ಯೂಸ್ ಮಾಡಿದೆ. ಒಬ್ಬೊಬ್ಬ ರೈತರಿಗೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕಳೆದ ತಿಂಗಳಷ್ಟೇ ಡಿಸ್ಟ್ರಿಬ್ಯೂಟ್ ಮಾಡಿದೆ. ಯಾಕಂದರೆ ಮರ ಕಡಿದೇ ಇರೋದು ಹಾಗೂ ಮರಗಳ ಪೋಷಣೆ ಮಾಡೋದು should be a positive activity. ಅದಕ್ಕೆ ಸರ್ಕಾರ ಪ್ರೋತ್ಸಾಹ ಕೊಡಬೇಕು. ಮಾಧವ್ ಗಾಡ್ಗಿಲ್ ವರದಿಲಿ ಕ್ಲಿಯರ್ಲಿ ಅವರು ಇವತ್ತು ಹೇಳಿದರು, ಆಸ್ಟ್ರೇಲಿಯಾದಲ್ಲಿ ನಿಮ್ಮ ನಿಮ್ಮ ಮಣ್ಣನ್ನು ಸಾವಯವವಾಗಿ ಪರಿವರ್ತಿಸಿದರೆ it has the capacity to absorb carbon dioxide. ಅದಕ್ಕೆ ನೀವು ಪ್ರೋತ್ಸಾಹಧನ ಕೊಡಬೇಕು ಅಂತೇಳಿ. ಗಿಡ ಮರಗಳನ್ನು ಕಡಿದೇ ಇರೋದಕ್ಕೆ ನೀವು ಪ್ರೋತ್ಸಾಹಧನ ಕೊಡಿ ನೀವು. ಆ ರೀತಿಯ ಮಾಡೆಲನ್ನು ಇಲ್ಲಿ ಸಾಕಷ್ಟು ಪ್ರೈವೇಟ್ ಕಂಪ್ನಿಗಳೆಲ್ಲ ಈಗ ಬರ್ತಾ ಇದ್ದಾವೆ. ಕಾರ್ಬನ್ ಸಿಕ್ವೆಸ್ಟ್ರೇಷನ್ ಮಾಡ್ತೀವಿ, ಕಾರ್ಬನ್ ಕ್ರೆಡಿಟ್ ಕೊಡ್ತೀವಿ ಅಂಥೇಳಿ. ಸೊ it should be ಕೆಲವೊಂದೆಲ್ಲ ಅಂಥ ಒಳ್ಳೆ ನಂಬಲರ್ಹವಾದ ಕಂಪನಿಗಳು ಬರ್ತಾ ಇದ್ದಾವೆ. ಆದರೆ ಸರ್ಕಾರ ಅದಕ್ಕೆ ಒಂದು ರೀತಿಯ ಅಪ್ರೂವಲ್ ಕೊಡಬೇಕು, ಎನ್ಕರೇಜ್ ಕೊಡಬೇಕು. ಈ ಯೋಜನೆ ಕೇವಲ ಪಶ್ಚಿಮ ಘಟ್ಟಗಳಿಗೆ ಅಷ್ಟೇ ಅಲ್ಲ, ಉಳಿದೆಲ್ಲ ಬಯಲುಸೀಮೆಗಳಿಗೂ ಮರ ಉಳಿಸ್ಕೊಂಡ್ರೆ ನಿಮ್ಗೊಂದು ಸ್ವಲ್ಪ ಕಾಸು ಸಿಗತ್ರಿ ಅಂತ ಹೇಳಬೇಕು ಅಂತ. ಆರನೇದು, ರಾಷ್ಟ್ರೀಯ ಅರಣ್ಯ ನೀತಿ ಪ್ರಕಾರ ಗುಡ್ಡಗಾಡು ಪ್ರದೇಶಗಳಲ್ಲಿ ಶೇಕಡ ಅರವತ್ತರಷ್ಟು ಅರವತ್ತಾರರಷ್ಟು ಅರಣ್ಯ ಇರಬೇಕು. ಈಗ ಅದು ವೆಸ್ಟರ್ನ್ ಘಾಟ್ಸ್ನಲ್ಲಿ ಇಪ್ಪತ್ತೊಂದಕ್ಕೆ ಕಮ್ಮಿ ಆಗಿದೆ, ಇಳಿದಿದೆ. ಇನ್ಕ್ಲೂಡಿಂಗ್ the ನೆಡುತೋಪುಗಳನ್ನು ಸೇರಿಸಿದ್ರೂ ಕೂಡ ಇಪ್ಪತ್ತೆರಡು ಆಗಲ್ಲ. ಅದನ್ನು ಹೇಗಾದರೂ ಮಾಡಿ ಮೂವತ್ತ್ಮೂರಕ್ಕೆ ಏರುವವರೆಗೆ ನೀವು ಯಾವುದೇ ರೀತಿಯ ಅರಣ್ಯವನ್ನು ಅರಣ್ಯೇತರ ಉದ್ದೇಶಗಳಿಗೆ ಕೊಡಬೇಡಿ ಇನ್ನು, till we attain at least thirty three percent of that. ಇನ್ನೊಂದು ಏಳನೇದು, ಪಶ್ಚಿಮ ಘಟ್ಟದಲ್ಲಿ ಏನು ಚಿಕ್ಕಮಗಳೂರಲ್ಲೂ ಕೂಡ ನಮಗೆ ಇಲೆಕ್ಟ್ರಿಕ್ ಶವಾಗಾರ ಬೇಕು ಅಂತ ಕೇಳ್ತಾ ಇದ್ದಾರೆ. ಆ ಇಲೆಕ್ಟ್ರಿಕ್ ಶವಾಗಾರಕ್ಕಾಗಿ ರಾಯಚೂರಲ್ಲಿ ಥರ್ಮಲ್ ಕಾರ್ಬನ್ ಅಥವಾ ಕಲ್ಲಿದ್ದಲು ಉರಿಸಿ ಅಲ್ಲಿಂದ ಇಲ್ಲಿವರೆಗೆ ತೊಗೊಂಡೋಗಿ. ಇನ್ನು ಹತ್ತು ವರ್ಷಗಳಲ್ಲಿ ಎಲ್ಲ ವಿದ್ಯುತ್ ಶವಾಗಾರಗಳು ಜೈವಿಕ ಅನಿಲ ಅಥವಾ ಸೌರ ವಿದ್ಯುತ್ತಿನಂಥ ಬದಲಿ ಶಕ್ತಿಯಿಂದ ನಡೆಯುವಂತೆ ಆಗಬೇಕು. ಆ ನಿಟ್ಟಿನಲ್ಲಿ ವಿಜ್ಞಾನ ತಂತ್ರಜ್ಞಾನ ಸಂಬಂಧಿ ಸಂಶೋಧನೆಗೆ ಸರ್ಕಾರ ಈಗಲೇ ಪ್ರಯಾರಿಟಿ ಕೊಡಬೇಕು. That's just a model. There are so many other ways we are wasting electricity. All the electricity production should be from this guy. ಎಂಟು, ಮ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಗರ ಪಟ್ಟಣಗಳಲ್ಲಿ ಮಳೆ ನೀರನ್ನು ಇಂಗಿಸುವ ವ್ಯಾಪಕ ವ್ಯವಸ್ಥೆ ಜಾರಿಗೆ ಬರಬೇಕು. ಕೊಳವೆ ಬಾವಿಗಳ ಅಗತ್ಯವೇ ಇಲ್ಲದಂಥ ಮಾದರಿ ಎಲ್ಲ ಮುನ್ಸಿಪಾಲ್ಟಿಗಳಲ್ಲಿ ಬರಬೇಕು. ರೀಸೈಕ್ಲಿಂಗ್, ಈಗ ತಾನೇ ಪ್ರೊಫೆಸರ್ ಟಿ ವಿ ಅವರು ಹೇಳಿದಾರಲ್ಲ, ಬೆಂಗಳೂರು ಇಷ್ಟೆತ್ತರ ಗುಡ್ಡದಲ್ಲಿದೆ ರೀ ಬೆಂಗಳೂರು, ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ಅಲ್ಲಿ ನಾವು ಹದಿನೈದು ಟಿ ಎಮ್ ಸಿ ನೀರನ್ನ ವೇಸ್ಟ್ ಮಾಡಿ ಬಿಸಾಕ್ತಾ ಇದ್ದೀವಿ. If you could clean it, ಎಷ್ಟೆಲ್ಲ ಕಡೆ ಅಷ್ಟು ಎತ್ತರದಲ್ಲಿ ನಿಮ್ಗೆ ಹದಿನೈದು ಟಿ ಎಮ್ ಸಿ ನೀರು ಸಿಗ್ತಾ ಇದೆ, ಇನ್ನೂ ಹದಿನಾರು ಟಿ ಎಮ್ ಸಿ ಆಕಾಶದಿಂದ ಬರ್ತಾ ಇದೆ. But you want one more Mekedatu, you are ignoring all this. ಅಷ್ಟು ಎತ್ತರದಲ್ಲಿ ಇಡೀ ಒಂದು ದೊಡ್ಡ ಟ್ಯಾಂಕ್ ಇದ್ದಂಗಿದೆ. ಅದೇ ರೀತಿ ಆ ಮಾದರಿಯನ್ನು ಅನುಸರಿಸಿ ಪಶ್ಚಿಮ ಘಟ್ಟದ ಎಲ್ಲ ನಗರ ಪಟ್ಟಣಗಳಲ್ಲಿ ಮಳೆ ನೀರನ್ನು ಹಿಡಿದಿಡುವ ಹಾಗೂ ತ್ಯಾಜ್ಯ ನೀರನ್ನು ಸಂಸ್ಕರಿಸುವಂಥ ಮಾದರಿಗಳನ್ನು ಸೆಟಪ್ ಮಾಡಬೇಕು ಅಂತ ಹೇಳ್ತೀವಿ. ಒಂಬತ್ತು, ಕಾಫಿ, ಟೀ ಎಸ್ಟೇಟ್, ರಬ್ಬರ್ ಎಸ್ಟೇಟ್ಗಳಲ್ಲಿ ಕಳೆನಾಶಕಗಳನ್ನು, ಏನೋ ನಿಮ್ಗೆ ಗೊತ್ತಿರಬೇಕು, ಗ್ಲೈಫ್ ಗ್ಲೈಫೋಸೇಟ್, ರೌಂಡಪ್ ಹೊಡೆದು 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 ಎಷ್ಟರ ಮಟ್ಟಿಗೆ ಹದಿನೆಂಟು ರಾಷ್ಟ್ರಗಳಲ್ಲಿ ಬ್ಯಾನ್ ಆಗಿರೋದು ಅದು. ಅದಂತ ನಾವು ಮುಕ್ತವಾಗಿ ಹೊಡಿತಾ ಇದ್ದೀವಿ. ಅದು ಹಳ್ಳ ಕೊಳ್ಳೆಗಳಿಗೆ, ಅಂತರ್ಜಲಕ್ಕೆ ಹೋಗಿ ಏನೇನು ಮಾಡ್ತಾ ಇದೆ, ಅದರ ದುಷ್ಪರಿಣಾಮಗಳು ಜನರಿಗೆ ಮನದಟ್ಟಾಗುವಂತೆ ಮಾಹಿತಿ ನೀಡುವ ಮತ್ತು if possible biological control methods, ಜೈವಿಕ ಕಳೆ ನಿಯಂತ್ರಣಗಳನ್ನು ಜನಪ್ರಿಯಗೊಳಿಸುವ ಯೋಜನೆ ಜಾರಿಗೆ ಬರಬೇಕು. ಆ ನಿಟ್ಟಿನಲ್ಲಿ ಯೋ ಯೋಚನೆ ಆದರೂ ಮಾಡಿಪ್ಪ ನೀವು ಅಂತ ಹೇಳಬೇಕು. ಟೆನ್, ಇಡೀ ಪಶ್ಚಿಮ ಘಟ್ಟದಲ್ಲಿ ಕಳೆ, ಇನ್ವೇಸಿವ್ ಸ್ಪೀಶೀಸ್ ಅಂತಾರೆ, ಲಂಟಾನ, ಯುಪೆಟೋರಿಯಂ, ಪಾರ್ಥೇನಿಯಂ, ಆಮೇಲೆ ಐಪೋಮಿಯಾ, ಹೈಪ್ ವಾಟರ್ ಹಯಾಸಿಂತ್ ಎಷ್ಟು ಆಗಿದೆ ಅಂದರೆ ನೀವು ಮೈಸೂರುವರೆಗೆ ಹೋಗ್ತಾ ಇರ್ಬೇಕಾದ್ರೆ ಯಾವ ನದಿ ನೋಡಿದ್ರು ನಿಮ್ಗೆ ನದಿ ನೀರು ಕಾಣಲ್ಲ, ಓನ್ಲಿ ಗ್ರೀನ್ ಪ್ಯಾಚ್ ಕಾಣುತ್ತೆ. Because of excessive use of fertilisers. ರೈತರಿಗೆ ಅದು ಹೇಳೇ ಇಲ್ಲ. ರೈತರು ಸುರಿಯೋ ಆ ಯೂರಿಯಾದಲ್ಲಿ ಶೇಕಡ ಅರವತ್ತರಷ್ಟು ನೀರಕ್ಕೆ ಹೊರಟೋಗತ್ತೆ. We are having green revolution in water in lakes. ಅದೆಲ್ಲ ಆಗದೆ ಹೋದಂಗೆ ಕ ಲಂಟಾನ ಅವುಗಳನ್ನೆಲ್ಲ ನಿಯಂತ್ರಿಸಬೇಕು, ಅವುಗಳ ಬಳಕೆಯನ್ನು ಪ್ರೋತ್ಸಾಹ ಮಾಡಬೇಕು. If you use it, ಆದಷ್ಟು ರಿಡ್ಯೂಷನ್ ಆಗುತ್ತೆ. ಈಗ ಅಲ್ಲಿ ಎಂಪ್ರಿಲೆಲ್ಲ ಎಂಪ್ರಿಲೆಲ್ಲ ಏಟ್ರಿದಲ್ಲಿ ಮಲೆ ಮಹದೇಶ್ವರದಲ್ಲಿ ಲಂಟಾನಗಳನ್ನು ಕತ್ತರಿಸಿ ಅದರ ಕಟ್ಟಿಗೆಯಿಂದ ಫರ್ನಿಚರ್ ಮಾಡುವ ಟ್ರೈನಿಂಗ್ ಕೊಟ್ಟಿದ್ದಾರೆ. ಸುಂದರವಾದ ಫರ್ನಿಚರ್ ಆಗತ್ತೆ. ನಾವು ಕೂಡ ಅದು ಮನೇಲಿ ಇಟ್ಕೊಂಡಿದ್ದೀವಿ. ಆದರೆ ಅದಕ್ಕೆ ಎಲ್ಲೂ ಯಾರೂ ಪಾಪ್ಯುಲಾರಿಟಿ ಕೊಡೋರೇ ಇಲ್ಲ. ಯಾಕಂದರೆ ರಿಸರ್ಚ್ ಮಾಡೋದು ವಿಜ್ಞಾನಿಗಳ ಕೆಲಸ. ಪ್ರಾಡಕ್ಟ್ ಹೀಗಿದೆ ಅಂತ ತೋರಿಸ್ತಾರೆ ಅಷ್ಟೇ. ಅವರೇ ಪ್ರೊಡಕ್ಷನ್ ಮಾಡ್ಕೊಂಡು ಮಾರಾಟ ಮಾಡೋಕ್ಕಾಗೋದಿಲ್ಲ. Somebody else has to do it. Government should promote such activities. ಅದಕ್ಕಿಂತ ಈಕ್ವಲಿ ಜಲಾಶಯಗಳಲ್ಲಿ biodiversity is losing extremely fast. Madhav ಗಾಡ್ಗಿಲ್ರು ಅದನ್ನು ಹೇಳಿದ್ದಾರೆ, ಇವತ್ತು ಮತ್ತೆ ಹೇಳಿದ್ದಾರೆ. Biodiversity in water. ಅಲ್ಲಿ ಜಲಾಶಯಗಳಲ್ಲಿ ಏಕಜಾತಿಯ ಜಲಚರಗಳ ಸಂಗೋಪನೆಯನ್ನು ಕೈ ಬಿಡಬೇಕು. ಕಾಂಟ್ರಾಕ್ಟ್ ಕೊಟ್ಬಿಡ್ತಾರೆ, ಈ ರಿಸರ್ವಾಯರ್ ನಿಮಗೆ ಅಂಥೇಳಿ. ಅವನು ಯಾವುದೋ ಒಂದು ಅಥವಾ ಎರಡು ಮಾಡೆಲ್ ತಂದು ಅದಕ್ಕೆ ಬೇಕಾದ ಆಹಾರ ಎಲ್ಲ ಹಾಕಿ ಇಡೀ ರಿಸರ್ವಾಯರ್ನಲ್ಲಿ ಒಂದೇ ಜಾತಿ ಮೀನು ಬೆಳೆದು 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 ದೊಡ್ಡದಾಗ್ತಾ ಹೋಗುತ್ತೆ. ಉಳಿದು ಯಾವ ವೆರೈಟಿನೂ ಇರಲ್ಲ ಅಲ್ಲಿ. ಸೊ ಅದನ್ನು government should have a control on that ಅಂತೇಳಿ. ಈ ನಿಟ್ಟಿನಲ್ಲಿ ಈ ನೀರಿನಲ್ಲಿ ಹಿಂದೆ ಇದ್ದ ಜೀವಿ ವೈವಿಧ್ಯದ ಮರುಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊ ಹತ್ತನೇ ನಾವು ಹೇಳಿದ್ದೀವಿ, ಇನ್ನೂ ಹತ್ತಲ್ಲ ಹದಿನೈದು ಇಪ್ಪತ್ತು ಡಿಮಾಂಡ್ಗಳನ್ನು ನಾವು ಇಡ್ತಾ ಇಡ್ತಾ ಹೋಗ್ಬೋದು. ಕೆಲವೊಂದು ನಾವು ಅಲ್ಲಿ ಅಷ್ಟಲ್ಲಿ ಸಾಕಷ್ಟು ಸಂಕ್ಷಿಪ್ತವಾಗಿದ್ದಷ್ಟು ಸರ್ಕಾರ ಅಟ್ಲೀಸ್ಟ್ ಈಗ ನೋಡತ್ತ ನಾವು ಹತ್ತೇ ಪಾಯಿಂಟ್ ಇದೆ ಅಂಥೇಳಿ ಅಷ್ಟನ್ನು ನೋಡುತ್ತಂತ ಆಶಯದಿಂದ ನಾವು ಇದನ್ನು ತಯಾರು ಮಾಡಿದ್ದೀವಿ. ನಿಮಗೆ ಇನ್ನೂ ಹೆಚ್ಚಿನ ನೀವು ಸಲಹೆ ಕೊಡಬೇಕು ಅಂತಿದ್ದರೆ ಪರಿಸರಕ್ಕಾಗಿ ನಾವು ಅಂತ ಒಂದು ಸುಂದರವಾದ ವಾಟ್ಸಪ್ ಗ್ರೂಪ್ ಇದೆ, ಅದಕ್ಕೆ ನೀವು ಆ್ಯಡ್ ಮಾಡ್ತಾ ಇರ್ಬೋದು. We can continue to pass it on to the people. ಇಲ್ಲಿಗೆ ಮುಂದಿನ ವಿಷಯವನ್ನು ನಾವು ಪರಶುರಾಮೇಗೌಡರು ಹೇಳ್ತಾರೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.